We want justice. ಜಿಂದಾಬಾದ್ ಜಿಂದಾಬಾದ್ ಬೇಕೇ ಬೇಕು. We want justice. ಬೇಕೇ ಬೇಕು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಾವೇರಿ ತಾಲೂಕಿನ ದೇವಗಿರಿ ಗ್ರಾಮದಲ್ಲಿರುವ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿನಿಯರು ಕಲುಷಿತ ಆಹಾರ ಸೇವನೆಯಿಂದ ಅಸ್ವಸ್ಥಗೊಂಡ ಪ್ರಕರಣದ ಸಮಗ್ರ ತನಿಖೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಎಸ್ಎಫ್ಐ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ಕಾಲೇಜಿನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ನಡೆಸಿದ ವಿದ್ಯಾರ್ಥಿಗಳು ಕಾಲೇಜ್ ಕ್ಯಾಂಪಸ್ನಲ್ಲೇ ಸರ್ಕಾರಿ ಹಾಸ್ಟೆಲ್ ಆರಂಭ, ಬಸ್ ಸಮಸ್ಯೆ ಪರಿಹಾರ ಮತ್ತು ಮೂಲಭೂತ ಸೌಕರ್ಯ ಒದಗಿಸುವಂತೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ನಾಗರಾಜ್ ಎಲ್ ಅವರು ಬಾಲಕಿಯರ ಹಾಸ್ಟೆಲ್ ಆರಂಭ, ಬಸ್ ಬ- ಸಮಸ್ಯೆ ಪರಿಹಾರ ಹಾಗೂ ಅಗತ್ಯ ಸೌಲಭ್ಯ ಒದಗಿಸುವ ಭರವಸೆ ನೀಡಿದರು. ಹಾವೇರಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ನನ್ನ ಹೆಸರು ಶಾಲಿನಿ, ಇಂಜಿನಿಯರಿಂಗ್ ವಿದ್ಯಾರ್ಥಿ. ಹಾಸ್ಟೆಲ್ ಏನೋ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಹಾಸ್ಟೆಲ್ ಶಿಫ್ಟ್ ಮಾಡಿದಾದ್ಮೇಲೆ ಅಲ್ಲಿ ಮೆಡಿಕಲ್ ಫೆಸಿಲಿಟೀಸು ಬೇಕು. ಯಾಕಂದ್ರೆ ರಾತ್ರಿ ರಾತ್ರಿ ಯಾರಿಗಾದ್ರು ಹುಷಾರ್ ತಪ್ತು ಅಂದ್ರೆ ಸಿಟಿ ಬರೋಕ್ಕಾಗಲ್ಲ. ಯಾಕಂದ್ರೆ ಸಿಟಿಯಿಂದ ದೂರದಿರೋದ್ರಿಂದ ಹಾಸ್ಟೆಲ್ಗಳು ಸಿಟಿ ಬರೋಕ್ಕಾಗಲ್ಲ. ಸೊ ಅಲ್ಲಿ ಅಲ್ಲಿ ಯಾರಾದ್ರೂ ಅಲ್ಲಿಗೆ ಮೆಡಿಕಲ್ ಫೆಸಿಲಿಟೀಸ್ ಬೇಕೇ ಬೇಕು ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ತೀನಿ.
ನಿಮ್ಮ ನಿಮ್ಮ ಹೆಸರು?
ನೀಟಾಗಿ ಹೇಳಿದೆ. ಶಾಲಿನಿ.
ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿ ಕಾವೇರಿ ಗೊಡ್ಗೇರಿ ಅಂತ. ನಾವು ಇವಾಗ ದಿನ ಎಷ್ಟು ಸಮಸ್ಯೆ ಎದುರಿಸ್ತಿದೀವಿ ಅಂದ್ರೆ, ದಿನ ಎಂಟು ಗಂಟೆಗೆ ನಾವು ಹಾಸ್ಟೆಲ್ ಬಿಡಬೇಕು. ಎಂಟು ಗಂಟೆಗೆ ಹಾಸ್ಟೆಲ್ ಬಿಟ್ರೆ ಹತ್ತುವರೆ ಆದ್ರೂ ನಾವು ಕಾಲೇಜಿಗೆ ಇನ್ನೂ ಬಂದಿರಲ್ಲ. ಒಂದೊಂದು ಟೈಮ್ ಹತ್ತುವರೆ, ಹನ್ನೊಂದು ಗಂಟೆ ಆಗ್ತತಿ ನಮಗೆ. ಒಂಬತ್ತುವರೆಗೆ ಅಂದ್ರೆ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗ್ತಾವು. ದಿನ ಬೆಳಿಗ್ಗೆ ಕ್ಲಾಸ್ ಅಂತೂ ನಾವು ಕುತ್ಕೊಳ್ಳೋದೇ ಇಲ್ಲ. ಅದಕ್ಕೆ ಇವಾಗ ಹಾಸ್ಟೆಲ್ನ ಒಂದು ತಿಂಗಳಲ್ಲಿ ಶಿಫ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನ ಬರೀ ಭರವಸೆ ಕೊಡೋದಷ್ಟೇ ಅಲ್ಲ, ನಮಗೆ ಮಾಡ್ಕೊಡ್ಬೇಕು. ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವು ಮತ್ತೆ ಮುಂದೆ ಯಾವ ರೀತಿ ಆ, ಕ್ರಮ ತಗೋಬೇಕು ಅಂತ ನಮಗೆ ಗೊತ್ತಿದೆ. ಈ ತರ ಮಾಡಕ್ಕೆ ಅಧಿಕಾರಿಗಳು ಅವಕಾಶ ಕೊಡಬಾರ್ದು ಅಂತ ನಾನು ಕೇಳ್ಕೊಂತೀನಿ. ಆ, ಆಮೇಲೆ ಹಾಸ್ಟೆಲ್ಗಳನ್ನೆಲ್ಲ ಶಿಫ್ಟ್ ಮಾಡ್ಕೊಡ್ಬೇಕು. ಆಮೇಲೆ ನಮಗೆ ಸ್ವಲ್ಪ ಕಾಲೇಜಲ್ಲಿ ಮೂಲಭೂತ ಸೌಕರ್ಯಗಳಾದಂಥ ವಾಶ್ರೂಮ್ಸ್ ಎಲ್ಲ ಕರೆಕ್ಟಾಗಿ ಕ್ಲೀನಾಗಿ ಇಟ್ಕೊ ಇಡಬೇಕು. ನೀರಿನ ವ್ಯವಸ್ಥೆ ಸ್ವಲ್ಪ ಕಾಲೇಜಲ್ಲಿ ಮಾಡ್ಕೊಡ್ಬೇಕು.
ಈ ಇಂಜಿನಿಯರಿಂಗ್ ಸ್ಟೂಡೆಂಟಿಂದ ಆಗಿರುವ ಸಮಸ್ಯೆ ಏನಂತಂದ್ರೆ, ಸುಮಾರು ಹತ್ತೊಂಬತ್ತು ವಿದ್ಯಾರ್ಥಿಗಳ ಅಸ್ವಸ್ಥ ಆಗಿರೋದು. ಹಾಗಾಗಿ ಅದ್- ಅದನ್ನೆಲ್ಲ ಇಟ್ಕೊಂಡು ಮತ್ತೆ ಕಾಲೇಜಿನಲ್ಲಿ ನೀರಿನ ವ್ಯವಸ್ಥೆ ಆಗಿರಲಿ, ಹಾಸ್ಟೆಲಲ್ಲಿ ಮೂಲಭೂತ ಸೌಕರ್ಯ ಕೊಡೋದಾಗಿರಲಿ, ಅದರ ಜೊತೆ C C T V any one ಇವೆಲ್ಲ ಸಮಸ್ಯೆ ಇಟ್ಕೊಂಡು ಇವತ್ತೆಲ್ಲ ಹೋರಾಟ ಮಾಡಿದ್ದಕ್ಕೆ ಅದಕ್ಕೆ ಪ್ರತಿಫಲ ನಮಗೆ ಸುಮಾರು ಎರಡು ವಾರದಿಂದ ಒಂದು ವಾರ ನಮಗೆ ಟೈಮ್ ಕೊಟ್ಟಿದ್ದಾರೆ. ಆ ಟೈಮಲ್ಲಿ ಬಗೆಹರಿಸಿದ್ರೆ ಸರಿ, ಇಲ್ಲಾಂತಂದ್ರೆ ಆ, ಮುಂದಿನ ದಿನದಲ್ಲಿ ಬೃಹತ್ ಪ್ರತಿಭಟನೆ, ಬೃಹ ಬೃಹತ್ ಹೋರಾಟವನ್ನು ಮಾಡೋ ವ್ಯವಸ್ಥೆ ಮಾಡ್ತಾ ಇದೀವಿ. ಆ ಥರ ಆಗ್ಲಿಕ್ಕೆ ಬಿಡಬಾರ್ದು ಅಂದ್ರೆ ಆ, ಏನೋ ಸಮಸ್ಯೆ ಹೇಳಿದಾರಲ್ಲ, ಆ ಸಮಸ್ಯೆ ಬಗೆಹರಿಸ್ಕೊಡೋ ವ್ಯವಸ್ಥೆ ಮಾಡ್ಕೊಡಿ. ಅರುಣ್ ಕುಮಾರ, ರಾಜ್ಯ ಸಂಚಾಲಕ, ಹಾಸ್ಟೆಲ್ ಎಸ್ ಎಫ್ I.
ಆತ್ಮೇಲೆ ಇವತ್ತು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಏನೋ ಮೂಲಭೂತ ಸೌಲಭ್ಯ ಇಟ್ಕೊಂಡು ಇವತ್ತು ವಿದ್ಯಾರ್ಥಿನಿಯರ ಕಲುಷಿತ ಆಹಾರದಿಂದ ಸುಮಾರು ಹತ್ತೊಂಬತ್ತು ವಿದ್ಯಾರ್ಥಿನಿಯರು ಹಾಸ್ಟೆಲ್ ಹಾಸ್ಪಿಟಲ್ ಅಡ್ಮಿಟ್ ಆದರೂ ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಆ ವಿದ್ಯಾರ್ಥಿಗಳ ಆರೋಗ್ಯವನ್ನು ವಿಚಾರಿಸಲಾರದೆ, ಇಲ್ಲಿರ್ತಕ್ಕಂಥ ಪ್ರತಿನಿಧಿಗಳಾಗಿರ್ಬೋದು, ಯಾವುದೇ ಅಧಿಕಾರಿಗಳು ಅವರ ಆರೋಗ್ಯ ನೋಡಲಿಲ್ಲ. ಅದನ್ನ ಕೂಡ ಖಂಡಿಸಿ ಇವತ್ತು ಎಸ್ ಎಫ್ ಸಂಘಟನೆ ಇವತ್ತು ಹಾಸ್ಟೆಲ್ಗೆ ಮತ್ತು ಸರ್ಕಾರಿ ಕಾಲೇಜಿಗೆ ಮೂಲಭೂತ ಸೌಲಭ್ಯ ಒದಗಿಸ್ಬೇಕಂತೇಳಿ ಆ, ಏನೋ ಇಂಜಿನಿಯರಿಂಗ್ ಕಾಲೇಜಿಂದ ಜಿಲ್ಲಾಧಿಕಾರಿ ಕಚೇರಿಗೂ ಏನೋ ಮೆರವಣಿಗೆ ಮಾಡಿ ದೊಡ್ಡ ಹೋರಾಟ ಮಾಡಿ ಇವತ್ತು ಜಿಲ್ಲಾಧಿಕಾರಿ ಅಪ್ಪರ್ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಹಾಸ್ಟೆಲ್ನ ಜಿಲ್ಲಾಧಿಕಾರಿಗಳನ್ನ ಕರೆಸಿ ಒಂದು ಸಭೆ ಮಾಡಲಾಗಿದೆ. ಮತ್ತು ವಿದ್ಯಾರ್ಥಿಗಳ ಅವರ ಮುತ್ತಿಗೆ ಹಾಕಿ ಇವತ್ತು ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡಲಂದ್ರೆ ಹದಿನೈದು ದಿವಸದಲ್ಲಿ ಬೃಹತ್ತರವಾದ ಒಂದು ಹೋರಾಟವನ್ನು ಮಾಡ್ತೀವಿ. ಇವತ್ತು ಯಾವತ್ತೂ ಬಿಡ್ಲಾಡ್ತಕ್ಕಂಥ ಬಸ್ಗಳನ್ನ ಇವತ್ತು ಒಂದೊಂದು ನಿಮಿಷಕ್ಕೆ ಒಂದೊಂದು ಬಸ್ ಬಿಡ್ತಕ್ಕಂಥ ಅಧಿಕಾರಿಗಳು ಈ ಬಸ್ಗಳನ್ನ ನಿರಂತರವಾಗಿ ಬಿಡಬೇಕು. ಒಂದ್ ವೇಳೆ ಬಿಡದೇ ಇದ್ದಲ್ಲಿ ಸಂದರ್ಭದಲ್ಲಿ ನಾವು K S R T C ಜಿಲ್ಲಾಧಿಕಾರಿಗೆ ವಿರುದ್ಧವಾಗಿ ಹೋರಾಟ ಮಾಡ್ಲಿಕ್ಕೆ ಮುಂದಾಗ್ತೀವಿ. ಮತ್ತು ಕಾಲೇಜಿನ ಕ್ಯಾಂಪಸ್ ಅಲ್ಲಿ ಕೂಡ ಎಲ್ಲ ತರದ ಎಲ್ಲ ಇಲಾಖೆಯ ಹಾಸ್ಟೆಲ್ಗಳನ್ನ ಪ್ರಾರಂಭ ಮಾಡಬೇಕು. ಮತ್ತು ಅಲ್ಲಿಗೆ ಮುಖ್ಯವಾಗಿ ವಿದ್ಯಾರ್ಥಿನಿಯರನ್ನ ವರ್ಗಾವಣೆ ಮಾಡೋದ್ರಿಂದ ಅಲ್ಲಿರ್ತಕ್ಕಂತಹ ಪೊಲೀಸ್ ಸಿಬ್ಬಂದಿನಾಗಿರ್ಬೇಕು ಅಥವಾ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಕ ಮಾಡೋಕು, ವಿದ್ಯಾರ್ಥಿನಿಯರಿಗೆ ಸೂಕ್ತ ರಕ್ಷಣೆ ಕೊಡಬೇಕು. ಮತ್ತು ಕೂಡಲೇ ಕಾಲೇಜಿನ ಮಂಡಳಿಯಿಂದ ಇವತ್ತು ಆ ಇರ್ತಕ್ಕಂಥ ಎಲ್ಲ ಸುತ್ತಮುತ್ತಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಬೇಕು. ಮತ್ತು ಆರೋಗ್ಯದ ಸಮಸ್ಯೆ ಇದೆ, ಸುಮಾರು ನಾನೂರು ಐನೂರು ವಿದ್ಯಾರ್ಥಿಗಳಿರೋದ್ರಿಂದ ಇವತ್ತು ದೂರ ನಗರದಿಂದ ದೂರ ಇದೆ, ಅಲ್ಲಿ ಯಾವುದು ಕೂಡ ಹಾಸ್ಪಿಟ್ಲ್ ಇಲ್ಲ. ಹಾಗಾಗಿ ಕೂಡಲೇ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಅಲ್ಲೊಂದು ಪ್ರಥಮ ಚಿಕಿತ್ಸೆ ಘಟಕ ಅಂತಂದು ಹಾಸ್ಪಿಟ್ಲಿಯ ಸೌಲಭ್ಯನ ಒದಗಿಸಬೇಕು. ಅಷ್ಟಲ್ದೇ ನಗರದಿಂದ ದೂರ ಇರ್ತಕ್ಕಂಥ ಆ ಒಂದು ಪ್ರದೇಶದಲ್ಲಿ ಕಾಲೇಜಿನ ಎದುರುಗಡೆ ಜೆರಾಕ್ಸ್ ಸೆಂಟ್ರು, ನೆಟ್ ಪಾಯಿಂಟು ಮತ್ತು ಫ್ರೀ ವೈಫೈನ ಕೊಡಬೇಕು. ಮತ್ತು ಒಟ್ಟಾರೆ ವಿದ್ಯಾರ್ಥಿಗಳ ಅನುಕೂಲ ಇರ್ತಕ್ಕಂಥ ಮೂರು ತಿಂಗಳು ಒಂದು ಟೈಮ್ ಸಭೆ ಮಾಡಬೇಕು. ಸಭೆ ಮಾಡಿ ವಿದ್ಯಾರ್ಥಿಗಳ ಏನು ಸಮಸ್ಯೆಗಳು ಅನುಭವಿಸ್ತಾರೆ ಅಂತಕ್ಕಂಥ ಬಗ್ಗೆ ಒಂದು ಜಿಲ್ಲಾಧಿಕಾರಿಗಳು ಅಲೋ ಅವಲೋಕನ ಮಾಡಿ ಆ ಎಲ್ಲ ಬೇಡಿಕೆಗಳು ಈಡೇರಿಸಕ್ಕೆ ತಾವೆಲ್ಲ ಮುಂದಾಗಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ. ಬಸವರಾಜ್ ಎಸ್ ಎಫ್ I ಜಿಲ್ಲಾಧ್ಯಕ್ಷ, ಹಾವೇರಿ.